ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಶೇಖ್ ಇಮಾಮುದ್ದೀನ್. ನನ್ನ ಪ್ರೀತಿಯ ಚಾನಲ್ PROUD OF INDIA ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ಅದ್ಭುತ ಪ್ರತಿಭೆಯ ಬಗ್ಗೆ ಆ, ಪರಿಚಯ ಮಾಡಲಿಕ್ಕೆ ಹೊರಟಿದ್ದೇನೆ. ಸ್ನೇಹಿತರೆ, ಥಾಮಸ್ ಆಲ್ವಾ ಎಡಿಸನ್ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತಿರುವ ಒಂದು ಸುದ್ದಿ. ಇಡೀ ಜಗತ್ತೇ ಕತ್ತಲಲ್ಲಿರುವಾಗ ಜಗತ್ತಿಗೆ ಬೆಳಕನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ, ಮಹಾನ್ ವಿಜ್ಞಾನಿ. ಅವರ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ. ಸತತ ಪ್ರಯತ್ನ, ಎಷ್ಟೋ ಸಲ ಬೆಳಕು ಕೊಡಲಿಕ್ಕಾಗಿ ತಾವು ಪ್ರಯತ್ನ ಪಟ್ಟಂತ ಥಾಮಸ್ ಅವರು ಕೊನೆಗೆ ಬೆಳಕು ಕೊಡುವಲ್ಲಿ, ನಮ್ಮೆಲ್ಲರಿಗೂ ಬೆಳಕು ಕೊಡುವಲ್ಲಿ ಅವರು ಸಫಲರಾದರು. ಈ ಒಂದು ವಿಷಯ ಈಗ ಯಾಕೆ ಹೇಳ್ತೇನೆ ಅಂದ್ರೆ, ಇಂದಿನ ದಿನಗಳಲ್ಲಿ ಪ್ರಯತ್ನ ಪಡೋದಕ್ಕಿಂತ ಹೆಚ್ಚು ಯೋಚನೆ ಮಾಡೋದು ಜಾಸ್ತಿ ಆಗಿರ್ತದೆ. ಸ್ವಲ್ಪ ಪ್ರಯತ್ನ ಪಟ್ಟಿರ್ತಾರೆ, ಆಗಲ್ಲ ಅಂತೇಳಿ ಕೈ ಚೆಲ್ಲಿ ಕುಂತಿರ್ತಾರೆ. ಅದಕ್ಕೆ ವಿರುದ್ಧವಾಗಿ ಕೊಪ್ಪಳ ಜಿಲ್ಲೆಯಲ್ಲಿ ಅದ್ಭುತ ಮಹಿಳೆ ಸಾಧನೆ ಮಾಡಿ ತೋರಿಸಿರ್ತಾರೆ. ಅದಕ್ಕೆ ಉದಾಹರಣೆ ಕೊಪ್ಪಳ ಜಿಲ್ಲೆಯ ಕಲ್ತಾವರಗೆರೆ ಆ, ಹಳ್ಳಿಯಲ್ಲಿ ಶ್ರೀಮತಿ ಶೇಖಮ್ಮ ಉಚ್ಚಪ್ಪ ವಾಣಿಯವರು ಈ ಒಂದು ಆ, ಅದ್ಭುತ ಸಾಧನೆಗೆ ಹೆಸರುವಾಸಿಯಾಗಿದ್ದಾರೆ. ಯಾಕೆ ಹೆಸರುವಾಸಿ ಆಗಿದ್ದಾರೆ ಅಂದ್ರೆ, ಪ್ರತಿಯೊಬ್ಬರು ತಮ್ಮ ಹೊಲದಲ್ಲಿ ಕೆಲಸಕ್ಕೆ ಹೋಗ್ತಾರೆ, ದುಡಿತಾರೆ, ಬರ್ತಾರೆ. ಅದರ ಹಾಗೆ ಇವರು ಸಹ ಹಾಗೆ ಮಾಡಿದರು. ಆದರೆ ಇವರ ಒಂದು ಜೀವನದಲ್ಲಿ ಒಂದು ಅದ್ಭುತವಾದ ಒಂದು ಆ, ಅವಕಾಶ ಹಾಗೂ ಕಷ್ಟ ಪ್ರತಿಯೊಂದು ಇದ್ದವು. ಯಾಕಂದರೆ ಅವರಿಗೆ ಬಂದಂಥ ಭೂಮಿ ತುಂಬ ಬರಡು ಭೂಮಿ, ಏನೂ ಬೆಳೆಯಲಾರಂತಹ ಭೂಮಿ. ಅಂತಹ ಭೂಮಿಯಲ್ಲಿ ಸತತ ಪ್ರಯತ್ನದಿಂದ ಸ್ವತಃ ಅವರ ಯಜಮಾನರೇ ಕಷ್ಟಪಟ್ಟರು ಆಗಲಾರ್ದಂತಹ ಕೆಲಸವನ್ನು ನಮ್ಮ ಶ್ರೀಮತಿ ಶೇಖಮ್ಮ ಉಚ್ಚಪ್ಪ ವಾಣಿಯವರು ಸತತ ಪ್ರ- ಸತತ ಪ್ರಯತ್ನದಿಂದ ಪ್ರತಿದಿನ ಎದೆಗುಂದದೆ, ಸೋಲದೆ ಆ ಭೂಮಿಯಲ್ಲಿ ಉಳುತ್ತಾ ದುಡಿಯುತ್ತಾ ಮಾಡ್ತಾ ಮಾಡ್ತಾ ಇಂದು ಆ ಭೂಮಿಯನ್ನು ಬಂಗಾರದ ಭೂಮಿಯನ್ನಾಗಿ ಮಾರ್ಪಟ್ಟಿದ್ದಾರೆ. ಅವರ ಈ ಒಂದು ಅದ್ಭುತ ಸಾಧನೆಗೆ ಇಡೀ ಆ ಜಿಲ್ಲೆ, ತಾಲೂಕು, ರಾಜ್ಯಾದ್ಯಂತ ಶ್ರೀಮತಿ ಶೇಖಮ್ಮ ಉಚ್ಚಪ್ಪ ವಾಣಿಯವರು ಹೆಸರುವಾಸಿಯಾಗಿದ್ದಾರೆ. ಅದಕ್ಕಾಗಿ ಹೇಳುವುದು, ಯಾವತ್ತೂ ಸೋಲನ್ನು ಅಷ್ಟು ಸುಲಭವಾಗಿ ಸ್ವೀಕರಿಸಬಾರದು ಅಂತೇಳಿ ಸತತ ಪ್ರಯತ್ನ ಮಾಡಬೇಕು. ಶ್ರೀಮತಿ ಶೇಖಮ್ಮ ಉಚ್ಚಪ್ಪ ವಾಣಿಯವರು ಆ ಬರಡು ಭೂಮಿಯನ್ನು ನೋಡಿ ಕೈಲಾಗದೆಂದು ಕೈಕಟ್ಟು ಕುಳಿತಿಲ್ಲ. ಸತತ ಪ್ರಯತ್ನದಿಂದ ಎಷ್ಟೋ ಬೋರ್ಗಳು ಹಾಕಿದ್ರು, ಏಳು ಎಂಟು ಸಲ ಬೋರ್ ಹಾಕಿದ್ರು ಸಹ ನೀರು ಬರದೇ ಇದ್ದಲ್ಲಿ ಎಷ್ಟು ಕಷ್ಟವಾಗುತ್ತೆ. ಒಂದು ಬೋರು ಕೊರೆಸಲಿಕ್ಕೆ ಸುಮಾರು ಲಕ್ಷ ದೇಡ್ ಲಕ್ಷ ಬೇಕಾಗುತ್ತೆ. ಅಂಥದ್ರಲ್ಲಿ ಏಳೆಂಟು ಬೋರು ಹಾಕಿದ ನಂತರ ಅವರಿಗೆ ಎಷ್ಟು ಬೇಸರವಾಗಿರಬಹುದು. ಅಂತಹ ಬೇಸರದ ಸಮಯದಲ್ಲಿ ಸಹ ಎದೆಗುಂದದೆ ಮತ್ತೆ ಬೋರ್ ಹಾಕಿ, ಪುನಃ ಪುನಃ ಬೋರ್ ಹಾಕಿ ಎಂಟು ಒಂಬತ್ತನೇ ಬಾರಿ ಆ ಬೋರಲ್ಲಿ ನೀರು ಬಿದ್ದು ಇವತ್ತು ಜಲಧಾರೆಯಾಗಿ ಆ ದೇವರು ಸಹ ಅವರ ಮೇಲೆ ಕರುಣೆ ತೋರಿಸಿ ಆ ಭೂಮಿಯನ್ನು ಬಂಗಾರದಂತ ಭೂಮಿಯನ್ನಾಗಿ ಮಾರ್ಪಟ್ಟಿದ್ದಾರೆ. ಇವತ್ತು ಆ ಭೂಮಿಯಲ್ಲಿ ಹಲವಾರು ಆ ಫಲವತ್ತತೆಯ ಬೆಳೆಗಳನ್ನು, ಸಸಿಗಳನ್ನು ನಡೆಸಿ ಇವತ್ತು ಆ ಭೂಮಿಗೆ ಒಂದು ಒಳ್ಳೆಯ ಮೌಲ್ಯವನ್ನು ದೊರಕಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವರು ಈ ಒಂದು ಸಾಧನೆಗೆ ಹಲವಾರು ಪ್ರಶಸ್ತಿಗಳು, ಸಾಮಾಜಿಕ ಒಂದು ಸೇವೆಗೆ ಹಾಗೂ ಅವರ ಒಂದು ಸೇವೆಗೆ ಹಲವಾರು ಸಂಘ ಸಂಸ್ಥೆಗಳು ಅವರಿಗೆ ಪ್ರಶಂಸೆಯಾಗಿ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ದಾರೆ. ಸಾವಿರಾರು ರೈತರಿಗೆ ಅವರು ಮಾದರಿಯಾಗಿದ್ದಾರೆ. ಅವರ ಈ ಯಶೋಗಾಥೆಯ ಪಯಣದ ಹಾದಿಯನ್ನು ಅವರ ಮೂಲಕವೇ ತೋರಿಸುವುದು ಇವತ್ತಿನ ನಮ್ಮ ವಿಡಿಯೋದ ಉದ್ದೇಶವಾಗಿದೆ.
ನಮಸ್ಕಾರ ಅಮ್ಮಾರ.
ನಮಸ್ತೆ, ನಮಸ್ಕಾರ ರೀ.
ಆರಾಮದಿರಿ?
ಹ್ಞೂ, ಆರಾಮದೀವ್ರಿ, ಆರಾಮದೀವ್ರಿ. ಇದು ಎಲ್ಲಾ ಬಂಡಿ ಇತ್ರಿ ಸರ. ಇದ್ರಂತೆ ಇವು ಸಸಿ ತಂದು ಮ- ಮಣ್ಣೇರ್ಸಿದ್ರಿ ಇದಕ್ಕ. ಮೊದ್ಲಿಗೆ ಏನು ಬೆಳಕಿದ್ದಿಲ್ರಿ ಇದ್ರಾಗ.
ಅಂದ್ರೆ ಹೆಂಗ ಮರ ಮಣ್ಣು ಇರ್ಸಿದಂದ್ರೆ ಹೆಂಗ್ ಟ್ರಿಪ್ ಟ್ರಿಪ್
ಇದು ಹೋಬಳಿ ಎತ್ತಕ ಇದನ್ ಹಿಡಿದಿರ್ತದ್ರಲ್ರಿ, ಅವ್ರಿಗೆ ಊರಕ ಊಟಕ್ ಬರಾಗ ಹಿಂಗ ಊರಕ್ ಮನಿಗ್ ಬರೋ ಮುಂದ ಒಂದೊಂದ್ ಗಾಡಿ ತಂದು ಹಾಕ್ತಿದ್ರಿ.
ಹಾ ಹಾ
ಇವು ಮುಳ್ಳದವ್ರಿ ಇವು.
ಹಾ
ಅದ್ರಂತೆ ತಂದ್ ಹಾಕಿದಾಗ ಅವ್ರಿಗೆ ಏನ್ ಮಾಡಿದ್ರಿ, ವರ್ಷ ಒಂದ ವರ್ಷಕ್ಕ ಮುಗ್ಸಿಲ್ರಿ ಇದನ್ನ.
ಹಾ
ಅದ್ರಂತ ಎರಡ್ ಮೂರ್ ಸಲ ಹೋಬಳಿ ಹಚ್ಚಕ್ ಬಂದವ್ರು ಕೂಡ ಹಾಕ್ಸ್ಕೊಂಡಿವ್ರಿ.
ಹ್ಮ್.
ಹಿಂದಗಡ ತಾಯಿ ಮಗನು ನಾವು ಚಕ್ಡಿ ತಗೊಂಡು ಬಂಡೀರಿ, ಎತ್ತು ಬಂಡಿಲೆ ಏರ್ಕ್ಯಂತ ಮಾಡ್ಕ್ಯಂತ ಆಗ ಹೂವಿನ ಗಿಡ ಬೆಳೆದಿವ್ರಿ.
ಹಾ ಹಾ ಹಾ. ಹೌದಾ ಮರ?
ಹೂವಿನ ಗಿಡ.
ಅಂದ್ರೆ ಎಷ್ಟು ವರ್ಷದಿಂದ ಮರ?
ಅಲ್ಲ, ಇದು ಬಾಳ ದಿವ್ಸ ಆತ್ರಿ ಅದ್ರಂತೆ ಏರ್ಸಿ.
ಹಾ
ಒಂದ ವರ್ಷಕ್ಕ ಮುಗ್ದಿಲ್ರಿ ಇದು ಏರ್ಸೋದ್, ಐದಾರು ವರ್ಷಕ್ಕೂ ಮಣ್ಣ್ ತುಂಬ್ಕೊಂಡೈತ್ರಿ.
ಹಾ
ಆಮೇಲೆ ಅಲ್ಲಿ ಬಂಡಿ ಮೇಲೆ ಫುಲ್ ಇದ್ರ ಮೇಲೆ ಮೊದ್ಲಿಗೆ ಏನ್ ಮಾಡಿದ್ರಿ, ಸ್ವಲ್ಪ ಸ್ವಲ್ಪ ಮಾಡ್ಕ್ಯಂತ ಬಂಡಿ ಮೇಲೆ ಹಾಕ್ಯಂತ ಕನಕಾಂಬ್ರಿ, ಕೊತ್ತಂಬರಿ, ಮೆಂತ್ಯ ಪಲ್ಯ ಇಂಥದೆಲ್ಲ ಮಾಡ್ಕ್ಯಂತ ಬಂದಿವ್ರಿ. ಮತ್ತೆ ಎಲ್ಲಾ ಬಂಡೆ ರೀ. ಇದ್ರಂತೆ ಗರ್ಸ ಬಂಡಿ ಎತ್ತರ ಇದ್ದುನ ಒಡಿಸಿದ್ವಿ, ಸಾಪ್ ಇದ್ದಕ್ಕ ಮ್ಯಾಲೆ ಮಣ್ಣು ಏರ್ಸಿದ್ವಿ. ಈಗ ಮಣ್ಣು ತೇವಾಂಶ ತೆರ್ ತೆರ್ದು ಇದ್ರಂತೆ ಇದಾಗ್ಯಾವ್ರಿ. ಹುಣ್ಸೆ ಗಿಡ ಪೂರಾ ಬಂಡಿ ಮೇಲೆ ಐತ್ ನೋಡ್ರಿ ಇದು. ಎಲ್ಲಾ ಬಂಡಿ ಮೇಲೆ ಫಲ ಹೆಂಗ್ ಬೆಳ್ದೈತಿ ಹೆಂಗಿಲ್ರಿ ನೋಡ್ರಿ. ಇದ್ರಂತೆ ಇಂಥ ಬಂಡಿ ಮೇಲೆ ಅದಾವ ನೋಡ್ರಿ.
ಇಲ್ಲ, ಸುಮ್ ಸುಮ್ನೆ ಅಂತೂ ಬೆಳೆದಿಲ್ಲ ಮರ, ನಿಮ್ ಶ್ರಮ ಅಂತೂ ಐತಿ, ಸಿಕ್ಕಾಪಟ್ಟೆ ಶ್ರಮ ಐತಿ.
ಮತ್ತೆ ಅದು ಬರೇ ಬಂಡಿ ಮೇಲೆ ಇಟ್ರೆ ಬೆಳಿತೇವನ್ರಿ? ಅದಕ್ ಗೊಬ್ಬರ ಮಣ್ಣು ಎಲ್ಲಾ ಹಾಕಿ ಬೆಳೆಸಿವ್ರಿ. ಮತ್ತೆ ಊರಾಗಿದ್ದ ನೀರ್ ತಂದ್ ತಂದ್ ಅವಕ್ ಬಾಟ್ಲಿ ಇಟ್ಟಿಟ್ ನೀರ್ ಇಟ್ಟು ಬೆಳೆಸಿವ್ರಿ. ಈಗ ಏನ್ ಬಿಡ್ರಿ, ಗಿಡ ದೊಡ್ಡವ ಆದ್ಮೇಲೆ ತಡ್ಕಂತಾವ, ಸಣ್ಣ ಗಿಡ ಇದ್ದಾಗ ಇದಾಗಿಲ್ರಿ. ಇದು ಎಲ್ಲಾ ಗರ್ಸ್ ಬಂಡೆ ರೀ. ಇಲ್ಲಿ ತಗ್ಗು ಕಡ್ದ ಇದನ್ನ ನೆಲ್ಲಿ ಗಿಡ ಹಚ್ಚಿ ನೋಡ್ರಿ. ಬೆಟ್ಟದ ನೆಲ್ಲಿ ದೊಡ್ಡ ಕಾಯಿ ರೀ ಇದು. ರೀ ಅದು ಕರಿಯಕಾಯಿ ದುಂಡಗ ಒಂದ್ ಕೆಜಿ ಎರಡ್ ಕೆಜಿ ಕಾಯಿ ಬಿಡತ್ರಿ. ಇದನು ಆನಿಲೆದ್ದೆ ಅಂತಾರ ಏನ್ ನೋಡ್ರಿ, ಇಷ್ಟು ಸುದ್ದ ಕಾಯಿ ಇಷ್ಟು ದಪ್ಪ ಇರುತ್ರಿ ಇದು.
ಹ್ಮ್ ಹ್ಮ್.
ಎರಡು ಕೆ ಜಿ ಮ್ಯಾಲೆ ಬಿಡ್ತಾವ ನೋಡ್ರಿ ಇವು ಕಾಯಿ. ಒಂದೊಂದು ಒಂದೂವರೆ ಕೆ ಜಿ ಎರಡು ಕೆ ಜಿ ಮೇಲೆ ಕಾಯಿ ಅಷ್ಟು ದಪ್ಪ ಇರ್ತದೆ ಇದು. ಬೇಕಾದ ಮಣ್ಣು ಗೊಬ್ಬರ ಹಾಕಿ ಬೆಳ್ಕೊಬೋದಲ್ರಿ. ನಾವು ಬಂಡಿ ಮೇಲೆ ಮಣ್ಣು ಗೊಬ್ಬರ ಹಾಕಿ ಕುಂಬಳಕಾಯಿ ಅವನ್ನೆಲ್ಲ ಹತ್ತತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕುಂಬಳಕಾಯಿ ಮಾರೀನ್ರಿ ಬರೀ ಬಂಡಿ ಮೇಲೆ. ಇಂಥ ಬಂಡಿ ಮೇಲೆ ಏನ್ ಬೆಳಿತಿ ಚಿಕ್ಕಮ್ಮ ನೀನು, ಒಂದ್ ಪುಂಡಿ ಗಿಡ ಬೆಳೆಗಿಲ್ಲ, ಇದ್ರಿಗೆ ಹೆಂಗ್ ತೆಗ್ ತೆಗ್ಯಾನ ಅಂತ ಅಂದ್ರಿ. ಗುಳಗಣ್ಣಿ ಸಣ್ಣ ರೇಜಿಂದ ಬಂದವ್ರಿ ಇವು. ಇಲ್ರಿ ನೀವು ಕೊಡ್ರಿ ಹೇಗಿನ ಹಾಕ್ತಿವಿ ಅಂದಿವ್ರಿ. ಅವರು ತೆಗ್ದು ದುಡ್ಡು ನೀವ ಕೊಟ್ಟು ತೆಗ್ಸಿ ಕಲ್ಲಾಗ ಎಲ್ಲಿ ತೆಗ್ಯಾನ ಅಂದ್ರೆ ನಮ್ಮ ಹತ್ರ ದುಡ್ಡು ಇಲ್ರಿ, ನೀವು ತೆಕ್ಕೊಡ್ರಿ ಅಂದೆ. ಮತ್ತ ಅವರು ಫ್ರೀಯಾಗಿ ತಕ್ಕೊಟ್ರಿ. ಮತ್ತ ಅವನು ಗಿಡ ತಂದು ಇಟ್ರಿ, ಬಂಡೆ ಮೇಲೆ ಇಡಿಸ್ಕೊಂಡು ಊರಾಗಿದ್ದ ನೀರ್ ತೆಕ್ಕಡೆ ತಂದು ಗಿಡ ಬೆಳೆಸೀನಿ. ಹಂಗ್ ಬೆಳೆಸಿ ಹಿಂದಗಡೆ ಒಂದ್ ಎರಡ್ ಮೂರ್ ತಿಂಗ್ಳು ಹಂಗ್ ಬೆಳೆಸ್ರಿ. ಗುಂಡಿ ಅವ್ರು ತಕ್ಕೊಟ್ಟಿದ್ರಲ್ರಿ, ಅದಕ್ಕ ಏನ್ ಮಾಡಿದ್ರಿ, ಹೊಲ್ದಾಗ ವಂಗಿ ತಪ್ಲ ಅಂತದೆಲ್ಲ ಬೇನ್ ತಪ್ಲ ಬೇನಿ ಬೀಜ ಆರಿಸಿ ಹಾಕಿದ್ರಿ. ಅವ್ರು ಶರಣಪ್ಪ ಅನ್ನೋರು ಇವನು ಇದಿದ್ರಿ ಏಜೆಂಟ್ರು ಗಿಡ ಕೊಡಾಕ. ಚಿಕ್ಕಮ್ಮನವ್ರು ಇಷ್ಟು ಬೇನಿ ಬೀಜ ಆರಿಸಿರಿ, ಇವ್ನ ಏನ್ ಮಾಡ್ತಾರ್ರಿ ಅಂದ್ರ, ಅವನ್ನ ನಮ್ ರೂಲ್ ಗುಂಡಿ ಐತ್ರಿ, ಇವ್ನ ಏನ್ ಮಾಡ್ಬೇಕ್ರಿ ಮತ್ತೆ ಕೊಡ್ತೀವಿ ಅಂದೆ. ಅಲ್ರಿ ಚಿಕ್ಕಮ್ಮನವ್ರ ಇಷ್ಟೆಲ್ಲ ಮಾಡೀರಿ, ಅವ್ನ ರೂಪಿಸಿ ಒಂದೊಂದ್ ತಟ್ಟಿ ಇಷ್ಟಿಷ್ಟು ಒಂದ್ ಎರಡ್ ಎರಡು ಕೆಜಿ ಗಿಡದ ತೆಗ್ಗಿಗೆ ಹಾಕಿ ವಂಗಿ ತಪ್ಪಲ ಇದನ್ನ ಹಾಕಿ ಮಾಡ್ರಿ ಅಂದ್ರು. ಅಷ್ಟ ಮಾಡ್ತೀವಿ ಬಿಡ್ರಿ ಅಂದು ರೋಲ್ ಗುಂಡಿತ್ತಲ್ರಿ, ರೋಲ್ ಗುಂಡು ಬಂಡಿಗೆ ಹಾಕಿ ರೂಪಿಸ್ಬಿಟ್ಟಿವ್ರಿ. ಅದನ್ನ ಏನೈತ್ರಿ ಅದನ್ನ ಹಾಕಿದೀವ್ರಿ, ಕಟ್ಟಿಗೆ ಗೊಬ್ಬರ ಹಾಕಿವ್ರಿ ತಿಪ್ಪಿದು. ಅಲ್ಲಿಂದ ವಂಗಿ ತಪ್ಪಲ ಹಿಂಗ ಹಾಕಿ ಒಂದು ಮೂರ್ ತಿಂಗಳು ಅವ್ನ ತೆಗ್ಗಿಗೆ ಹಂಗ ತುಂಬ್ಕೊಂತ ಅವ್ನ ಇದ್ ಮಾಡ್ಕೊಂತ ಬಂದಿವ್ರಿ. ಮತ್ತೆ ಕೆರೆ ಮಣ್ಣು ಏರ್ಸಿದ್ದ ಗುಂಪಿ ಇನ್ನಾದ್ರೂ ಇನ್ನೊಂದ್ ಎರಡು ಐತ್ರಿ ಅಲ್ಲಿ ಹಂಗ ಇದ್ ಮಾಡೋದು. ಹತ್ತ್ ಸಾವಿರ ಇಪ್ಪತ್ ಸಾವಿರದ ಬೋರ್ ಹಾಕ್ಸಿದ್ವಿ ಅಲ್ರಿ. ಅವಾಗ ಕಡ್ಲೆನ ರೇಟ್ ಕಮ್ಮಿ, ಈಗ ಅದ್ರಂತ ಹಾಕ್ಸಿದ್ವಿ ರೀ. ನಮ್ಮ ಮನೆಯವ್ರು ಏನ್ ಮಾಡಿದ್ರಿ, ಫಸ್ಟ್ನೇಕ ಹಾಕ್ಸಿದಾಗ ಬಂದ ಕಣದ ಬಂಡೆ ಮೇಲೆ ದಬ್ಬಗಳಿ ಗಿಡಕ್ಕ ಮಕ್ಕ ಬಿಟ್ರಿ ಅದು ಬಿದ್ದು. ಓ ಮಾರಾಯ ಹಂಗೆಲ್ಲ ಮಾಡ್ಬೇಡ, ನಾಲ್ಕು ಟಗರ್ ಮಾರಿ ಮಾರಿದ್ರ ಬೋರ ಒಂದು ಮುಟ್ದತ್ತ, ನೀರ್ ಬಿದ್ದಿಲ್ಲ ಅಂತ ಎದೆ ಬೀಳ್ಬೇಡ ಅಂತೇಳಿ ಎಷ್ಟ್ ಇದ್ ಮಾಡಿದ್ರ ಇದ್ ಮಾಡ್ಲಿಲ್ರಿ. ಬಂದ್ ಕಡ್ಲೆನೂ ನಾನ್ ಅಳಕಂದಿನ್ರಿ.
ಅವರಿಗೂ ಧೈರ್ಯ ಕೊಟ್ಟು ಇಲ್ಲಿ ಮಠ ತಗೊಂಡ್ ಬಂದಿರಿ ನೀವು ಅಂದಂಗ.
ಹ್ಞೂನ್ರಿ, ಕಡ್ಲೆನೂ ಅಳ್ಯಾಕು ಬರ್ಲಿಲ್ರಿ, ಎದಕ್ಕೂ ಬರ್ಲಿಲ್ಲ. ಎರಡ್ ಮೂರ್ ದಿನದವರೆಗೂ ಕಡ್ಲೆ ಬಂಡಿಗಿದ್ವು. ಬರ್ರಿ ಕಡ್ಲೆ ಅಳ್ಕಂದ್ರ ಅಳ್ಕನಕ್ಕೂ ಬರ್ಲಿಲ್ರಿ. ಈ ಕಡೆ ಕಬ್ಬೂರವ್ರ ಅಂತೇಳಿ ಬಾಸು ಸಾಬನವ್ರ ಅದಾರ್ರಿ. ಬಂದು ನಾನು ಹಳೇದ್ ನೋಡ್ಲಾರ್ದ ಬಂದು ಅವ್ರು ಅಳದ್ರಿ. ನಾನು ಲೆಕ್ಕ ಹಚ್ಕೊಂಡಾಗ ಸುಮ್ಮನೆ ಹೆಸರು ಅಕ್ಷರದ ಮೇಲೆ ಅವ್ರು ಒಂದು ಇದ್ರ ಮೇಲೆ ಅದ್ರಂತ ಮಾಡ್ಕೊಂಡು ನಾಲ್ಕು ಕುರಿ ಮಾರಿದ್ರ ಬರ್ತಾ ಮರಿ ಮಾರಿದ್ರ ಅದಕ್ಕೆ ಯಾಕೆ ಎದೆ ಬಿದ್ದಿ ಬಿಡು ಅಂದ್ರಿ. ಫಸ್ಟ್ನೇ ಬೋರಿಗೆ ಹಂಗೆ ಎದೆ ಬಿದ್ದು ಮಕ್ಕ ಬಿಟ್ರಿ. ಮತ್ತೆ ಏನೋ ಒಂದ್ ಧೈರ್ಯ ಮಾಡಿ ಅವ್ ಇಷ್ಟು ಒಂಬತ್ತು ಬೋರುನು ಧೈರ್ಯದ ಮೇಲೆ ಹಾಕ್ಸಿದೀವ್ರಿ ನಾವು.
ಇದು ಅಮರ ಅಜ್ಜರ ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ ರೀ ಸರ.
ಬೋರ್ ಹಾಕಿದಾಗ ಏನೋ ಅಜ್ಜಾರ್ ಸ್ವಲ್ಪ ಬಹಳ ಬೇಜಾರಾಗಿ ಯಾವ್ದು ಸಕ್ಸಸ್ ಆಗವಲ್ಲ ಅಂತ ಹೇಳಿ.
ಫಸ್ಟ್ನೇ ಬೋರು
ಫಸ್ಟ್ನೇ ಬೋರ್ ಹಾಕಿದಾಗ ಮತ್ತೆ
ಮಕ್ಕ
ಯಾಕೆ ಅಜ್ಜಾರ ಏನ್ ಎದೆ ಹೊಡೆದ್ಬಿಟ್ಟಿದ್ರ?
ಎದೆ ಹೊಡೆದು ಬಿಟ್ವಿ ರೀ. ಮತ್ತೆ ಬೋರ್ ಫೇಲ್ ಆಗ್ಬಿಡ್ತಾ ಫೇಲ್ ಆಗ್ಬಿಡ್ತಲ್ರಿ.
ಫೇಲ್ ಆಗ್ಬಿಡ್ತಲ್ರಿ.
ಹಂಗಾಗಿ ಪುನೀತಿ ನಡ ಮನೆ ಕಾಣಲ್ಲ, ಒಂದು ಅವು ಕಾಣಲ್ಲ, ಭೂಮಿ ತಾಯಿಗಿಟ್ವಿ ಇದನ್ನು ಇದು ಮಾಡಲ್ಲ. ಈ ರೀತಿ ಗಂಗಮ್ಮ ಬೀಳಿದ್ರ ಅವನು ಯಾವ್ದಾರ ಆಗಲಿ ಬೆಳ್ಕೊಂಡ್ ತಿನ್ನಕ್ಕೆ ಒಂದು ಉದಾಹರಣೆ ಆಕತ್ತು ಅಂತಂದು ಒಂದ್ ಸ್ವಲ್ಪ ಮನಸ್ಸಿಗೆ ತಾಪ ಮಾಡ್ತೀನಿ.
ಆಮೇಲೆ ಅಮ್ಮರ್ ಬಂದು ಧೈರ್ಯ ಕೊಟ್ಮೇಲೆ ಮತ್ತೆ ಮತ್ತೆ
ಹಾ ಹಾ ಆಗಲ್ವಾ ಮತ್ತೆ ಮುಂದ್ ಮಾಡೋಣ. ಈ ಮತ್ತೆ ಎಲ್ಲಾರ ಗಂಗಮ್ಮ ಬಿದ್ದಾಳಲ್ಲ, ಆದೀತಲ್ಲ.
ಇದೇನಮ್ಮರ್ ಇದೆಲ್ಲ ಭತ್ತನೂ ಬೆಳೆದಿರ ಇಲ್ಲಿ?
ಇದು ಭತ್ತ ರೀ. ಹ್ಞೂನ್ರಿ, ಭತ್ತನೂ ಹಾಕ್ತಿವ್ರಿ.
ಭತ್ತಕ್ಕೆಲ್ಲ ನೀರು ಸಿಕ್ಕಾಪಟ್ಟೆ ಬೇಕಲ್ಲ ಮರ?
ಹ್ಮ್ ಮತ್ತೆ ಬೋರಿನ ನೀರ್ ಬಿಡ್ತೀವಲ್ರಿ, ನೀರು ಬೋರ್ ಚೆನ್ನಾಗ್ ಐತ್ರಿ.
ಇದು ಎಷ್ಟನೇ ಬೋರ ಮರ ಈಗ ಇದು ಸಕ್ಸಸ್ ಆಗಿದ್ದು?
ಇದು ಒಂಬತ್ತನೇದ್ರಿ ಇದು.
ಏಳನೇ ಒಂಬತ್ತನೇ ಬೋರ ಮರ?
ಹ್ಞೂನ್ರಿ.
ಇದು ಏಳನೇ ಬೋರ್ ಐತಲ್ಲ, ಅದು ಅಲ್ಲಿ ಐತೆ, ಆ ಕಡೆ ಐತಲ್ರಿ ಮರ?
ಇದರಿ ಕಟ್ಟಿ ಐತಲ್ಲ.
ಹಾ, ಇದೆ. ಇದು ಸಕ್ಸಸ್ ಆಗಿದ್ದಲ್ಲ ಇದು?
ಫಸ್ಟೇಕ ಏಳನೇ ಬೋರ್, ಏಳನೇದ್ ಹಾಕ್ಸಿದಾಗ ಇದ ಏಳನೇದ್ ಪಾಸ್ ಆಗೈತ್ರಿ. ಇದು ಒಂಬತ್ತನೇದ್ರಿ. ಒಂಬತ್ತನೇದು ಏಳನೇದು ಇಲ್ಲೇ ಸಿಕ್ಕಾವ್ ನೋಡ್ರಿ ನಮ್ಗ್ ನೀರು. ನೋಡ್ರಿ, ಬಾವಿ ಮಳೆಗಾಲ ಇಲ್ದಾಗ ನೀರ್ ಇರ್ಗಲ್ರಿ. ಇದ್ರ ಒಳಗ ಒಂದು ಬೋರ್ ಹಾಕ್ಸಿವಿ ಅಂದ್ರ ಅದ್ರ ನೀರ್ ಇದಾಗ್ಲಿಲ್ರಿ ಬಾಳ. ಈ ಮಳೆ ಮಳೆಗೆ ಇದು ಹಳ್ಳ ಹರಿತಂದ್ರಿ ನಾಲು ಜಲ ಹೆಚ್ಚಾಕೈತ್ರಿ. ಜಲ ಯಾವಾಗ್ಲೂ ಇರ್ತೈತ್ರಿ. ನಾವು ಮ್ಯಾಗಿನ ಮೋಟ್ರ ಇಟ್ಟು ಹೊಡ್ಕಂತೀವ್ರಿ. ಹ್ಮ್ ಇಷ್ಟ ಇವು ತೆಂಗಿನ ಗಿಡ ಏಳು ಗಿಡ ಅದಾವ ಅಂದ್ರಿ, ಕಾಯಿನೂ ಕೊಣಗಲ್ರಿ ನಾವು. ಇನ್ನ ನಾನು ಮಾರ್ಕೊಂತೀನ್ರಿ. ಮತ್ತೆ ಅದ್ರ ಕಾಯಿ ಗಿಡಗಾಗಿ ಈಗ ಹತ್ತಕ್ಕ ದೊಡ್ಡ ಹೋದವ್ರಿ ಗಿಡ. ಅವಾಗ ನಾನ ಐತೆ ಹರಿತಿದ್ನ್ರಿ. ಈಗ ಹತ್ತಕ್ಕ ಆಗಂಗಿಲ್ಲ ಅಲ್ರಿ. ಅವು ಉದ್ರಗಾಯಿ ತರ್ತೀವಲ್ರಿ, ಅದ್ರಾಗ ಗಿಟಗಾಗಿರ್ತಾವಲ್ರಿ. ಅವನ್ ಏನ್ ಮಾಡ್ತೀವ್ರಿ, ಕಾಯಿನ ಮಾರ್ತೀವಿ ಒಂದಿವ್ಸ. ನಮಗೂ ಮನೆಗೂ ಕಾಯಿ ಕುಣಗಲ್ರಿ. ಕೊಬ್ಬರಿ ಎಣ್ಣೆ ಹಾಕ್ಸ್ತೀವ್ರಿ ಅವ್ನ ಚೆನ್ನಾಗಿ. ಕೊಬ್ಬರಿ ಎಣ್ಣೆನು ಕೊಣಗಲ್ ನೋಡ್ರಿ ನಾವು ಮನಿದಾಗ ಎಲ್ಲ.
ಇದು ಯಾವ ಗಿಡ ಮರ ಐತೆ ನೆಟ್ಟಿರಲ್ಲ ಇದು?
ಹಲಸಿನ ಹಣ್ಣಿನ ಗಿಡ ರೀ ಅದು.
ಹಲಸಿನ ಹಣ್ಣಿನ.
ಹಲಸಿನ ಹಣ್ಣಿನ ಗಿಡ ರೀ. ಕಾಯಿ ಬಾರಿ ಚೆನ್ನಾಗಿ ಬಿಡ್ತ್ರಿ. ಮಾವು ಹಲಸು ಅಂತ್ರಿ ಅದು. ಮಾವು ಹಲಸು ಚೆನ್ನಾಗಿ ಇರ್ತ್ರಿ.
ಈಗ ಹಣ್ಣು ಇನ್ನೂ ಬಿಟ್ಟಿಲ್ಲ ಅಲ್ರಿ ಮತ್ತೆ?
ಈಗ ಹೂವ ಇದು ಒಟ್ಟ ಹೂ ಬಿಡದಿಲ್ಲ ನೋಡ್ರಿ, ಕಾಯಿ ಹೊತ್ಕೊಂಡ ಕಡೆಕ್ ಬರ್ತಾ. ಇದ್ರ ಹೂವನ್ನ ನೋಡಿರಿ ನೋಡ್ರಿ, ಹಿಂಗ ಗುಣಿಕಿತೈತಲ್ರಿ, ಅದಕ್ಕೆಲ್ಲ ಕಾಯಿ ಬಿಡುತ್ ನೋಡ್ರಿ ಹಂಗ. ಇದೆಲ್ಲ ನೋಡ್ರಿ ಹಿಂಗ ಐತಲ್ರಿ. ಈ ಒಟ್ಟ ಹೂ ನೋಡಿಲ್ ನೋಡ್ರಿ ಇದ್ರದ್ದು, ಬರೀ ಹಿಂಗ ಕಾಯಿ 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 ಕಡೆಗ್ ಬರುತ್ ನೋಡ್ರಿ ಇದು. ಎಲ್ಲ ಗಿಡ ಹೂ ಬಿಡ್ತಾವಲ್ರಿ, ಇದು ಹೂ ಬಿಡೋದಿಲ್ಲ. ಮತ್ತ್ ಇದು ಬಡ್ಡಿ ಕಾಯಿ ಏನ್ರಿ ಇದು ಲೆಕ್ಕದಪ್ಪಿ ಬಿಡ್ತ್ರಿ. ನೂರ ಇಪ್ಪತ್ತು, ನೂರು ತೊಂಬತ್ತು ಹಿಂಗ್ ಬಿಡತ್ರಿ ಯಾವಾಗ್ಲಿ. ಫಸ್ಟ್ನೇಕ ಮೂರ್ ಕಾಯಿ ಅಷ್ಟ ಬಡ್ಡ್ಯಾಗ ಬಿಡತ್ರಿ. ವರ್ಷಕ್ಕಿಂತ ವರ್ಷ ಹೆಚ್ಚಾಗಿ ಬಿಡ್ಕಂತ ಅದ ಅದು ಅಷ್ಟು ಒಂದ್ ಒಂದೇ ಐತ್ರಿ.
ಇದು ಹಲಸಿನ ಹಣ್ಣಿನ ಒಂದೇ ಇದೆ ಮರ?
ಇ- ಇದ ವರ್ಷನ ಇಲ್ರಿ ಕಾಯಿ. ಆ, ಇವು ಆರ್ ಸಾವಿರ, ಐದ್ ಸಾವಿರ, ಎಂಟ್ ಸಾವಿರ ತನಕ ಕಾಯಿ ಇರ್ದಿನ್ರಿ ಇದ್ರಾಗ. ಅಷ್ಟು ಕಾಯಿ ಒಂದೊಂದ್ ಗಿಡ ಎಂಟ್ ಸಾವಿರ, ಆರ್ ಸಾವಿರ ರೂಪಾಯಿ ಕಾಯಿ ಆದಂಗ್ರಿ. ಮತ್ತ್ ಎಷ್ಟ್ ರೇಟ್ ಇದ್ರು ರೂಪಾಯ್ಕ್ ಒಂದ ಮಾರೀನ್ರಿ ನಾನು.
ಜಾಸ್ತಿ ಸ್ವಲ್ಪ ಚೆನ್ನಾಗಿರ್ತಲ್ಲ ಮರ.
ಬ್ಯಾಸ್ಗ್ಯಾಗ ಚೆನ್ನಾಗಿರ್ತ್ರಿ ಯಾವಾಗ್ಲೂ, ಪ್ರತಿ ದಿವ್ಸನು ಕಾಯಿ ಇರೋದ್ರಿ ಇದು. ನೀರ್ಲ್ ಗಿಡ ರೀ, ಜವಾರಿ ನೀರ್ಲ್ ಗಿಡ ರೀ ಇದು. ಇವು ಪ್ಯಾರ್ಲ ರೀ. ಇವಾಗ ನಾವು ಸಸಿ ಹಾಕಿದ್ವು, ಪ್ಯಾರ್ಲ ಆಗೈತ್ರಿ ಇದು.
ಇದು ಪ್ಯಾರ್ಲ ಗಿಡ ರೀ. ಇದನ್ ಮತ್ತೆ ಇವು ಕೇಸರು ಮಾವಿನ ಗಿಡ ಹಾಕಿವ್ರಿ. ಇದು ರಸ್ಪುರಿ ಗಿಡ ನೋಡ್ರಿ ಇದು.
ಯಾವ್ದಮ್ಮ?
ಇದು ರೀ ರಸ್ಪುರಿ ಗಿಡ ರೀ. ಇವು ಅದ ಇದು ನೋಡ್ರಿ ಬೇನಿ ಪ್ಯಾರ್ಲ ಗಿಡ ರೀ ಇದು. ಇವು ಪ್ಯಾರ್ಲ ಗಿಡನು ದೊಡ್ಡ ದೊಡ್ಡವಾಗಿ ನೋಡ್ರಿ ಗಿಡ. ಇದು ಲಿಂಬಿ ಗಿಡ ರೀ, ಗಿಡ ರೀ. ಕಾಯಿ ಬಾರಿ ಚೆನ್ನಾಗಿ ಬಿಡ್ತದ್ರಿ. ಈಗ ಒಂದ್ ಸ್ವಲ್ಪ ಎಡ ಆಗ್ಯಾವ್ರಿ ಅವು. ಇದು ನೀಲಮ್ಮನ ಗಿಡ ಅಂತೇಳಿ ಇದು ಉಪ್ಪಿನಕಾಯಿ ಬಾರಿ ಚೆನ್ನಾಗಿ ಬರ್ತರಿ. ಇವೆಲ್ಲ ಇವು ಅದು ಪ್ಯಾರ್ಲ ಗಿಡ ಅಲ್ಲೆರಡು ಅದಾವ್ರಿ.
ನಿಂಬೆ ಗಿಡ ಅದು ಒಂದೇನಾ ಅಮ್ಮ ಇರೋದು?
ಅದಾವಲ್ರಿ, ಜಗ್ಗ ಅದಾವ ಇಲ್ಲಿ. ಆ ಪೂರ್ತಿ ಬಂಡೆ ಮೇಲೆ ಐತಿ ನೋಡ್ರಿ ಅದು ಲಿಂಬೆ ಗಿಡ. ಇದು ಇದು ರೀ ಪೂರ್ತಿ ಬಂಡೆ ಐತ್ರಿ.
ಎಲ್ಲ ಇಂಥ ಬಂಡಿ ಮೇಲೆ ಇಷ್ಟೆಲ್ಲ ಬೆಳೆದಿರ ಅಂದ್ರೆ ಗ್ರೇಟ್.
ಹ್ಮ್ ಬಂಡೆ ರೀ ಎಲ್ಲ. ಇದು ಇದು ಪೂರ್ತಿ ಬಂಡೆ ಮೇಲೆ ಅದ ನೋಡ್ರಿ. ಈ ಮೂಲೆ ಅಂತೂ ಎಲ್ಲ ಫುಲ್ ಬಂಡೆ ರೀ ಇದು. ಮಾವು ಇಪ್ಪತ್ತೈದು ಗಿಡ ಅದಾವ್ರಿ ಲಿಂಬಿ. ಇದು ಲಿಂಬೆ ಗಿಡ ರೀ. ಈ ತರ ಬಂಡಿ ಐತ್ರಿ. ಬಂಡಿ ಮೇಲೆ ಅವಕ್ಕಾಗ ತೆಗ್ಗು ಸುತ್ತಿಗೆ ಒಂದ್ ಹೊಡೆ ಬಡ್ದು ತೆಗ್ಗು ಮಾಡಿ ಅದನ್ನ ಬಿ- ಸಸಿ ನಾಟಿ ಮಾಡಿದ್ವಿ ರೀ. ಚೆನ್ನಾಗಿ ಕಾಯಿ ಜಾಸ್ತಿ ಕಾಯಿ ಚೆನ್ನಾಗಿ ಬಿಟ್ಟಾವ್ರಿ. ಈಗ ಹಳ್ತಾರ ಗಿಡ ಆಗಿ ಒಂದ್ ಸ್ವಲ್ಪ ಕಡಿಮೆ ಆಗ್ಯಾವ ನೋಡ್ರಿ ಈ ವರ್ಷ.
ಅಮ್ಮ, ಇವೆಲ್ಲ ಮಾವಿನ ಗಿಡ ಇದೇನು ಹೊಸದಾಗಿ ಮಾಡ್ರಿ ಇದು ಮಾವಿನ ತೋಟನ ಇದೆಲ್ಲ?
ಇದಕ್ಕ ನವಣಿ ಇದನ್ ಬಿತ್ತಿದ್ದೀವ್ರಿ.
ಹಾ.
ಇದು ಖಾಲಿ ಐತ್ರಿ, ಮಾವಿನ ಗಿಡ ಹಚ್ಚಿದ್ರಿ. ಈಗ ಆ ಕಡೆಗೆ ನವಣಿ ತೊಗರಿ ಹಾಕಿದ್ದೀವ್ರಿ.
ಹಾ.
ಈಗ ಅದು ಖಾಲಿ ಆದ್ಮ್ಯಾ ಅವು ತೊಗರಿ ಕೊಯ್ಕೊಂಡ್ಮೇಲೆ ಇದ್ರಂತೆನ ಗಿಡನ ಇದು ಅಷ್ಟು ಹಚ್ಬೇಕ್ರಿ ತೊಗರಿ ಹಾಕಿದಕ್ಕನ.
ಹಾ.
ಇವು ಮತ್ತೆ ಸಸಿ ಇಟ್ಟಿವಲ್ರಿ ಹಚ್ಚಕ.
ಹಾ.
ಇವು ಹೊಸ್ದಾಗಿ ಈಗ ಒಂದ್ ವರ್ಷದ ಕಡಿಮೆ ಅದಾವ್ರಿ.
ಹಾ.
ಹತ್ತ್ ತಿಂಗಳ ಗಿಡ ಅದಾವ್ರಿ ಇವು.
ಹತ್ತು ತಿಂಗಳ ಗಿಡ ಅದಾವನ್ರಿ ಅಮ್ಮ?
ಹತ್ತ್ ತಿಂಗಳು ಅದಾವ್ರಿ. ಇಲ್ಲಿ ಮತ್ತೆ ಇಷ್ಟು ಗಿಡ ಹಚ್ಕೊಂಡಿವ್ರಿ. ಈಗ ಒಳಗ ಅದ್ರಾಗನು ಹೋದಲ್ಲಿ ತುಂಬಬೇಕು ಅಂತೇಳಿ ಅಲ್ಲಿ ಗಿಡ ಎಲ್ಲಾ ತರಿಸಿ ಇಟ್ಟಿವ್ರಿ ಅದ್ರಂತೆ.
ಹ್ಮ್.
ಅಂತ ಸಣ್ಣವು ಅದಾವ ಒಗ್ದಿ ದೊಡ್ಡವ ತರಿಸಿ ಹಚ್ಚಿರಿ ಇದು ಹಾಕಾವಂತೀವ್ರಿ ಈಗ.
ಹ್ಮ್.
ಅವು ಮತ್ತ್ ತೊಗರಿ ಹೊಲ ಐತಲ್ರಿ, ಆ ಹೊಲಕ್ ಹಚ್ಚಕ್ ಬರ್ತಾವಂತ ಇಟ್ಟಿವ್ರಿ ಅವನು. ಇದು ಎಲ್ಲಾ ತೊಗರಿ ರೀ ಇದು. ಅದ್ರ ಒಳಗ ನವಣಿ ಹಾಕಿದ್ವಿ, ನವಣಿ ತಕ್ಕಂದು ಮತ್ತೆ ಉಳ್ಳಿ ಹಾಕಿವ್ರಿ ಅದ್ರಾಗ. ತೊಗರಿ ಬರೋದ್ರಾಗ ಉಳ್ಳಿ ಬರ್ತರಿ, ಎರಡು ಬರ್ತಾವ್ರಿ ಹಿಂಗ.
ಇದು ತೊಗರಿ ಎಷ್ಟು ಎಕರೆ ಹಾಕಿರ?
ಹ್ಮ್ ಎರಡ್ ಎಕರೆ ಐತ್ರಿ.
ಎರಡು ಎಕರೆ.
ಹ್ಞೂನ್ರಿ, ಹಾಕ್ತಿವ್ರಿ.
ಬಹುಶಃ ಈ ಗಿಡಗಳು ಈ ಬಂಡೆ ಮೇಲೆ ನಿಲ್ಬೇಕಂತಂದ್ರೆ ಈ ರಾಸಾಯನಿಕ ಇದು ಸಾವಯವ ಗೊಬ್ಬರ ಕೂಡ ಒಂದು ದೊಡ್ಡ ಕಾರಣ.
ರಸಾಯನ ಗೊಬ್ಬರ ರೀ. ಹ್ಞೂನ್ರಿ. ಮತ್ತೆ ಇವು ಗಾಳಿ ಮಳಿ ಬಿಟ್ಟು ಮಂದಿ ಗಿಡದಾಗ ಮಾನಿಕಾಯಿ ಅವೆಲ್ಲ ಸುರ್ದ್ ಬಿಟ್ಟದ್ದು. ನಮ್ ಗಿಡದಾಗ ಎಷ್ಟ್ ಬಿದ್ದಾವ ಏನಂತ ಒಂದ್ ಐದಾರು ಚೀಲ ಕೈಯಾಗ ಹಿಡ್ಕೊಂಡ್ ಬಂದಿನ್ರಿ. ಒಂದ್ ಕಾಯಿ ಉದುರಿದ್ದಿಲ್ರಿ. ನಾನು ಐದಾರು ಚೀಲ ತಗೊಂಡ್ ಖಾಲಿ ಚೀಲ ಮನಿಗೆ ಹೋದೆ. ಅಷ್ಟು ತುಂಬಿಗೆ ಇದ್ವು ರೀ.
ಮಾಡಿದ್ರಿ ಧಾರವಾಡದಾಗ ನಮ್ಮನ್ನ ಹುಚ್ಚಪ್ಪವಾಣಿ ಸಾಕಿನ ಕಲ್ತವ್ರಿಗೆ ಇವರು ಆ ಆಸೆ ಬೆಂಡಿ ಮೇಲೆ ಹಸರ ವೇದಿಕೆಯನ್ನು ಕೊಟ್ಟಿದ್ದಾರೆ, ಶ್ರಮ ಪಡೆದಿದ್ದಾರೆ
ಇದಕ್ಕ
ಹಾಸು ಬಂಡಿ ಮೇಲೆ ಹಸಿರು ಹಸಿರು.
ಅಂತಂತಂದು ಧಾರವಾಡದಾಗ ಮಾಡಿರಿ ನಿಮ್ಮ ಪುಣ್ಯಾತ್ಮ.
ಬುಕ್ಕ ಬುಕ್ಕ ಬಿಡುಗಡೆ ಮಾಡಿ.
ಓಕೆ, ಅಜ್ಜರ ಅಮ್ಮರ, ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ರಿ ನಮಗೆ. ನಮ್ಮ ಜೊತೆಗೆ ಎಷ್ಟೊತ್ತೆಲ್ಲ ಓಡಾಡಿ ಎಲ್ಲ ರೀತಿ ನಮ್ಮ ಜೊತೆಗೆ ಕೋಪರೇಟ್ ಮಾಡಿದ್ರಿ.
ಇಲ್ಲಿ ಬೈ.
ನಿಮ್ಮಿಬ್ಬರಿಗೂ ತುಂಬಾ ಧನ್ಯವಾದ.
ಧನ್ಯವಾದ ರೀ.
ಧನ್ಯವಾದ, ನಮಸ್ಕಾರ.
ನಮಸ್ಕಾರ, ಶಿವ ಶಿವ.
ನೀವು ಏನಾದ್ರು ಹೇಳ್ತೀರಲ್ರಿ?